ಹಾಯ್ ಎಲ್ಲರಿಗೆ simple tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಎಕ್ಸಾಮ್ಸ್ನ ಬರೀರಿ, ನವೋದಯ ಎಕ್ಸಾಮ್ಸ್ನ ಬರೀರಿ ಅಥವಾ ಮೊರಾರ್ಜಿ ದೇಸಾಯಿ ಎಕ್ಸಾಮ್ಸ್ನ ಬರೀರಿ. ಈ ಎಕ್ಸಾಮ್ಸ್ ಸಂಬಂಧಪಟ್ಟಂತ ಒಂದು ಸಿಂಪಲ್ ಒಂದು ಚಾಪ್ಟರ್ ಯಾವುದನ್ನ ಹೇಳಿದ್ನಪ್ಪ ಅಂದ್ರೆ ನಾನು ದಶಮಾಂಶಗಳನ್ನ ಹೇಳಿದೆ. ಈ ದಶಮಾಂಶ ಚಾಪ್ಟರ್ನ ವಿತ್ ಬೇಸಿಕ್ಸ್ಲಿಂತ ಚಾಪ್ಟರ್ ವೈಸ್ನ ಹೇಳಿದ್ದೀನಿ. ಈಗಾಗಲೇ ವಿಡಿಯೋ ಅಪ್ಲೋಡ್ ಆಗಿದ್ದಾವೆ, ಭಾಗ 1, ಭಾಗ 2. ಆ ವಿಡಿಯೋನ ಎರಡು ಈಸಿಯಾಗಿ ನೋಡ್ಕೊಂಡಿದ್ರಪ್ಪ ಅಂದ್ರೆ ಇವತ್ತ ಬರೇ ಹಿಂದೆ ಎಕ್ಸಾಮ್ಸ್ನಲ್ಲಿ ಯಾವ ಥರ ಕ್ವಶನ್ಸ್ನ ಕೇಳಿದ್ದಾನೆ, ಎಕ್ಸಾಮ್ಸ್ನಲ್ಲಿ ಕೇಳಿದಂಥ ಕ್ವಶನ್ಸ್ಗಳನ್ನು ಏನು ಮಾಡಿದ್ನಪ್ಪ ಅಂದ್ರಲ್ಲ ಇಲ್ಲಿ ಹಾಕೊಂಡು ಡಿಸ್ಕಸ್ ಮಾಡ್ತಾ ಇರ್ತಿರ್ತೀನಿ. ಆ ಚಾಪ್ಟರ್ ಆದಮೇಲೆ ಹಿಂದೆ ಎಕ್ಸಾಮ್ಸ್ನಲ್ಲಿ ಕೇಳಿರುವಂಥ ಕ್ವಶನ್ಸ್ಗಳನ್ನ ತಗೊಂಡು ಕ್ವಶನ್ಸ್ಗಳನ್ನ ಬಿಡಿಸಿ ತೋರಿಸ್ತೀನಿ, ಈ ಥರ ಕ್ವಶನ್ಸ್ಗಳು ಆಗಿದ್ದಾವೋ ಇಲ್ಲೋ ಅಂತೇಳಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ. ಇಲ್ಲಿವಂಥ ಎಲ್ಲ ಕ್ವಶನ್ಸ್ಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ನಿಮ್ಗೆ ಇಲ್ಲಿ ಬಿಡಿಸಿ ಹಾಕಿ ತೋರಿಸ್ತಿರ್ತಾನೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡಿದಾಗ ಈ ಥರ 39 ಡಿವೈಡೆಡ್ ಬೈ ಕೆಳಗಡೆ ಎಷ್ಟಿದೆಯಪ್ಪ ಅಂದ್ರೆ 1000 ಇದೆ. ಇದು ಏನಿದೆಯಪ್ಪ ಅಂದ್ರೆ ಭಿನ್ನರಾಶಿ ರೂಪದಲ್ಲಿದೆ. ಇದನ್ನ ದಶಮಾಂಶ ಅಥವಾ ಸಮಾನ ದಶಮಾಂಶ ಯಾವುದು ಅಂತೇಳಿ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾನೆ. 3/9, 39.00, 0.39, ನೆಕ್ಸ್ಟ್ 0.039, 039 ಅಂತೇಳಿ. ಈ ಥರ ಕೊಟ್ಟಾಗ ನಾನು ನಿಮಗೆ ಈಸಿಯಾಗಿ ಹೇಳ್ಬಿಟ್ಟಿದ್ದೀನಿ, 39 ಡಿವೈಡೆಡ್ ಬೈ 1000 ಯಾವ ಥರ ಬರೀಬೇಕಪ್ಪ ಅಂದ್ರೆ ಇವು ಆಪ್ಷನ್ಸ್ಗಳು ನೋಡೋ ಅವಶ್ಯಕತೆ ಇಲ್ಲ. ಮೊದಲು ನೀವು ಲೆಕ್ಕ ಬಿಡಿಸ್ಕೋಬೇಕು. ಏನಪ್ಪ ಅಂದ್ರೆ 39 ಇದೆಯಲ್ಲ, ಈ 39ನ ಆ್ಯಸ್ it ಈಸ್ನ ಬರೀಬೇಕು ಕೊಟ್ಟಂಥ ಸಂಖ್ಯೆನ. ಕೆಳಗಡೆ ಎಷ್ಟಿದೆ? 1000 ಇದೆ. 1000 ಇತ್ತಪ್ಪ ಅಂದ್ರೆ ಬಿಡಿ 10, 100, ಸಾವಿರ ಸ್ಥಾನಕ್ಕೆ ಪಾಯಿಂಟ್ ಕೊಟ್ಟು ಹಿಂದೆ 0 ಕೊಟ್ಬಿಟ್ರಿ. 0.039 ಎಲ್ಲಿದೆ ಆಪ್ಷನ್ಸ್ನ ನೋಡ್ರಿ. ಇಲ್ಲಿ 39 ಇದೆ, ಇಲ್ಲಿಲ್ಲ. ಹಾಗಾಗಿ ಇಲ್ಲಿ 39 ಇದೆ ಬರೇ, ಇದು ಇಲ್ಲ. ಇಲ್ಲಿ 39 ಪೂರ್ಣ ಸಂಖ್ಯೆದಾಗ ಬಂದಿದೆ, ಇದು ಅಲ್ಲ. ಹಾಗಾದ್ರೆ ಆಪ್ಷನ್ಸ್ ನಾಲ್ಕರಲ್ಲಿ ಇದೆ ನೋಡ್ರಿ, ನೀವು ಬಿಡಿಸಿದ್ದು 0.039. ಹೀಗಾಗಿ ಆಪ್ಷನ್ಸ್ ಏನಪ್ಪಾ ಅಂದ್ರೆ D is the right answer. ನಾಲ್ಕನೇ ಆಪ್ಷನ್ಸ್ ರೈಟ್ ಆನ್ಸರ್ ಆಗ್ತದೆ. ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಪ್ಪ ಅಂದ್ರೆ ಇಲ್ಲಿ 39 ಡಿವೈಡೆಡ್ ಬೈ 1000 ಇದೆಯಪ್ಪ ಅಂದ್ರೆ ಹತ್ತು ಏನಪ್ಪ ಅಂದ್ರೆ ಸಾವಿರ ಸ್ಥಾನಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ದಶಮಾಂಶ ಪಾಯಿಂಟ್ ಬರ್ಬೇಕು. ಇಲ್ಲಿ ಬಿಡಿಯಾಗ ಹತ್ತಕ್ಕಿದೆ, ಹೀಗಾಗಿ ಒಂದೇ ಆಪ್ಷನ್ಸ್ ಆಗಲ್ಲ. ಬಿಡಿ 10 ನೂರಕ್ಕಿದೆ, ಹೀಗಾಗಿ ಈ ಆಪ್ಷನ್ಸ್ ಆಗಲ್ಲ. ಇಲ್ಲಿ ಬಿಡಿ 10 ನೂರಕ್ಕೆ ಇಲ್ಲಿ ಇದೆ, ಇದು ಆಗಲ್ಲ. ಬಿಡಿ 10 100 ಸಾವಿರ ಸ್ಥಾನಕ್ಕೆ ಪಾಯಿಂಟ್ ಇದೆ, ಹೀಗಾಗಿ ಆಪ್ಷನ್ಸ್ನ ನೀವು ಈ ಥರ ಬರೀಲಿಕ್ಕಪ್ಪ ಅಂದ್ರೆ ಆಪ್ಷನ್ಸ್ ನೋಡಿನೂ ಕೂಡ ಆನ್ಸರ್ಸ್ಗಳನ್ನ ಮಾಡ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ಅಂತ ನೋಡೋಣ್ರಿ. ಇವೆಲ್ಲ ಚಾಪ್ಟರ್ ಹೇಳಿದ್ದೀನಿ ನಾನು, ಕ್ವಶನ್ಸ್ಗಳನ್ನ ಮಾತ್ರ ಬಿಡಿಸ್ತಾ ಇದ್ದೀನಿ. ಸಿಂಪಲ್ ಆಗಿ ಕ್ವಶನ್ಸ್ ಏನಿದೆ ನೋಡ್ರಿ ಇಲ್ಲಿ. 17 ಬೈ 1000ನ ದಶಮಾಂಶ ರೂಪ ಏನು? ಸೇಮ್ ಕ್ವಶನ್ಸ್ 17 ಇದೆಯಪ್ಪ ಅಂದ್ರೆ ಕೆಳಗಡೆ ಏನಿರಪ್ಪ ಅಂದ್ರೆ 1000 ಸ್ಥಾನಕ್ಕೆ ಇರಬೇಕು. ಇಲ್ಲಿ ನೋಡ್ರಿ, ಬಿಡಿ 10 100 ಸ್ಥಾನಕ್ಕಿದೆ, ಹೀಗಾಗಿ ಈ ಆಪ್ಷನ್ಸ್ ಆಗಲ್ಲ, ತೆಗೆದೋಗಿರಿ.
ಇನ್ನು ನೆಕ್ಸ್ಟ್ ಇಲ್ಲಿ 1.7 ಇದೆ ಬರೀ, ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಕೊಟ್ಟಂತ ನಂಬರ್ ಏನಿರ್ಬೇಕು? 17 ಇರಬೇಕು. 17 ಇಲ್ಲಿದೆಯಾ? ನೆಕ್ಸ್ಟ್ ಬಿಡಿ 10 100 1000. ಹೀಗಾಗಿ right answer options B right answer ನೋಡ್ರಿ. ಇದು ಬಿಡಿ 10 100 1000 10,000 ಸ್ಥಾನಕ್ಕೂ ಏನಿದೆಪ್ಪ ಅಂದ್ರೆ ಪಾಯಿಂಟ್ ಇದೆ. 10,000 ಸ್ಥಾನ ಇಲ್ಲ, ಅಲ್ಲಿ ಇರುವುದೇ ಏನಿದೆಪ್ಪ ಅಂದ್ರೆ 1000 ಇದೆ. ಹೀಗಾಗಿ ಬಿಡಿ 10 100 1000 ಸ್ಥಾನಕ್ಕೆ ಪಾಯಿಂಟ್ ಇರಬೇಕು. ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ಬರೀ ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತಾನೆ. ಈಗಾಗಲೇ ಇವಕ್ಕನ್ನ ಚಾಪ್ಟರ್ ವೈಸ್ ಹೇಳಿದ್ದೀನಿ, ಇವಕ್ಕನ್ನ ಯಾವ ಥರ ನಾ ಕಂಡು ಹಿಡ್ಕೋಬೇಕು ಅಂತೇಳಿ. ಅವಕ್ಕನ್ನ ಸುಲಭವಾಗಿ ಚಾಪ್ಟರ್ ಹೇಳಿದ್ದೀನಿ, ಚಾಪ್ಟರ್ ಹೇಳಿ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಾ ಇರ್ತಿರ್ತಾನೆ. ಚಾಪ್ಟರ್ ನೋಡಿದವ್ರಿಗೆ ಇವು ಈಸಿಯಾಗಿ ಗೊತ್ತಾಗ್ತಿರ್ತಾವೆ ನಾ ಏನು ಹೇಳತ್ತೀನಿ ಅನ್ನೋದು. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡುಮ್ರಿ. ಎಸ್, ಇಲ್ಲಿ ಕ್ವಶನ್ ನಂಬರ್ ಈ ಥರನೂ ಇರ್ತವೆ. ಇವಕ್ಕನ್ನ 1 plus 1 by 10 plus 1 by 100 plus 1 by 1000 ಇದೆ. ಇದನ್ನು ಸಂಕ್ಷೇಪಿಸಿದಾಗ ದೊರೆಯುವುದೆಷ್ಟು ಮತ್ತು ಇದನ್ನ ದಶಮಾಂಶ ರೂಪದಲ್ಲಿ ತಿಳಿಸಿ ಅಂತ ಕ್ವಶನ್ಸ್ ಇದೆ. ಸಂಕ್ಷೇಪಿಸುವುದಕ್ಕೆ ಇವಕ್ಕೆ ನಾ ಎಲ್ಲ ಏನು ಮಾಡ್ತೀನಪ್ಪ ಅಂದ್ರೆ ಟ್ರಿಕ್ಸ್ ಹೇಳ್ತೀನಿ, ಸರಿಯಾಗಿ ಅಬ್ಸರ್ವ್ ಮಾಡ್ಬೇಕು. ಇಲ್ಲಿ ಇದು ಪೂರ್ಣ ಸಂಖ್ಯೆ ಇದೆ, ಇವೆಲ್ಲ 10ನೇ 1, 100ನೇ 1, 1001 ಅಂತಿದೆ. ಸಾವಿರನೆಯ ಒಂದು ಅಂತೇಳಿ ನಾವು ಇದನ್ನ ಕರಿತೀವಿ. ಹಾಗಾದ್ರೆ ನಾವು ಇದನ್ನ ಯಾವ ಥರ ಬಿಡಿಸ್ಕೋಬೇಕಪ್ಪ ಅಂತೇಳಿ ನೋಡಿದಾಗ ಇಲ್ಲಿ ಪೂರ್ಣ ಸಂಖ್ಯೆ ಒಂದಿದೆಯಾ? ಹಾಗಾದ್ರೆ ಪೂರ್ಣ ಸಂಖ್ಯೆ 1 ಎಲ್ಲಿದೆ? ಇಲ್ಲಿ ಪೂರ್ಣ ಸಂಖ್ಯೆ 0 ಇದೆ. ಹೀಗಾಗಿ ಈ ಆಪ್ಷನ್ಸ್ ಆಗೋದು ಸಾಧ್ಯ ಇಲ್ಲ. ಫಸ್ಟ್ಗೆ ಪೂರ್ಣ ಸಂಖ್ಯೆ ಒಂದಿರಬೇಕು. ಇಲ್ಲಿ ಒಂದು ಒಂದಿದೆ, ಇಲ್ಲಿ ಒಂದಿದೆ, ಒಂದಿದೆ. ಎಸ್, ಹಾಗಾದ್ರೆ ಮೇಲಿರುವ ಎಷ್ಟು ಒಂದಿದೆ ನೋಡ್ರಿ, 1 2 3. ಹಾಗಾದ್ರೆ 3 ಒಂದುಗಳು ಸೀರಿಯಲ್ ಆಗಿ ನಮಗೆ ಇರಬೇಕು. ಇಲ್ಲಿ 1 1 1 ಇಲ್ಲಿದ್ದಾವೆ. ಹೀಗಾಗಿ ಇಲ್ಲಿ 0 0 0 ಇಲ್ಲಿ ಇರುವುದರಿಂದ ಇವು ಎರಡು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಆಪ್ಷನ್ಸ್ ಬಿನ ನೀವು ರೈಟ್ ಆನ್ಸರ್ನ ಹಾಕ್ಬಿಡ್ಬೇಕು ಈಗ. ಯಾಕಪ್ಪ ಅಂದ್ರೆ ಇದೊಂದು ಪೂರ್ಣ ಸಂಖ್ಯೆ 10ನೇ 1, ಇಲ್ಲಿ ಮೇಲೆ ಎಷ್ಟದ 1 2 3 4, ಇಲ್ಲಿ ಕೆಳಗಡೆ ಏನಾರು ಇರ್ಲಕ್ಕ ಅವು ಏನು ತಲೆ ಕೆಡಿಸ್ಕೋಬೇಡ್ರಿ ನೀವು. 1 1 1 1 ಇತ್ತಪ್ಪ ಅಂದ್ರೆ 4 1ನ ಬರೀರಿ. ಪೂರ್ಣ ಸಂಖ್ಯೆ ಆದ ತಕ್ಷಣನೇ ಒಂದು ಪಾಯಿಂಟ್ನ ಇಟ್ಬಿಡ್ರಿ ಈ ಥರ ಇದ್ದಾಗ. ಇಲ್ಲಕ್ಕಪ್ಪ ಅಂದ್ರೆ ಇಲ್ಲಿ ಹೈಯೆಸ್ಟ್ ನಂಬರ್ ಯಾವುದು? 1000. 1000 ಇತ್ತಪ್ಪ ಅಂದ್ರೆ ಬಿಡಿ 10 100 1000 ಸ್ಥಾನಕ್ಕೆ ಪಾಯಿಂಟ್ನ ಇಟ್ಟರ ಇದನ್ನ ರೈಟ್ ಆನ್ಸರ್ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಕ್ವಶನ್ಸ್ಗಳು ಬಂದಾಗ ನೀವು ಈ ಥರ ಆನ್ಸರ್ಸ್ಗಳನ್ನ ಬಿಡಿಸ್ರಿ. ಓಕೆ, ಈ ಆನ್ಸರ್ ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. ಇದೇ ಥರ ಇನ್ನೊಂದು ಕ್ವಶನ್ಸ್ ಇದೆ. ಈ ಥರನೂ ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ ಭಿನ್ನ ರಾಶಿ ಒಳಗಡೆ. ಸೇಮ್ ಆಸ್ it is ಅದೇ ಥರ ಫಾರ್ಮುಲಾಗಳನ್ನು ಇಲ್ಲಿ ಅಪ್ಲೈ ಮಾಡ್ರಿ. ಏನಿದೆಯಪ್ಪ ಅಂದ್ರೆ ಇಲ್ಲಿ ಪೂರ್ಣ ಸಂಖ್ಯೆ ಎಷ್ಟಿದೆಯಪ್ಪ ಅಂದ್ರೆ 8 ಇದೆ. ಇಲ್ಲಿ 10ನೇಯ 5, 100ನೇಯ 3, 1000ನೇ 1, 10,000ನೇ 4 ಇದೆ. ಹಾಗಾದ್ರೆ ಪೂರ್ಣ ಸಂಖ್ಯೆ ಫಸ್ಟ್ಗೆ 8 ಇರಬೇಕು. ಇಲ್ಲಿ 8, ಇಲ್ಲಿ ಮೇಲಿರುವಂಥ ಎಲ್ಲ ಸಂಖ್ಯೆಗಳು ಆ ನಂಬರ್ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಇರಬೇಕು. ಬಟ್ ಇಲ್ಲಿ ನೋಡ್ರಿ 8.13 ಅಂತ ಅಷ್ಟೇ ಇದೆ. ಹೀಗಾಗಿ ಈ ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ.
ಹಾಗಾದರೆ 85314 ಸೀರಿಯಲ್ ಇರ್ಬೇಕಂತ ಹೇಳಿ ನಾ 85314 ಇದೆ. ಇಲ್ಲಿ 8500 ಬಂತಿಲ್ಲ, 0 ಇಲ್ಲಿ ಸಂಬಂಧ ಇಲ್ಲ. ಇಲ್ಲಿ ನೋಡ್ರಿ 8 5 ಆಗನ 8 5 ಆಗನ 3 ಇರಬೇಕು. ಇಲ್ಲಿ 84125 ಇದೆ. ಹಾಗಾಗಿ ಈ ಆಪ್ಷನ್ಸು ಕೂಡ ಆಗಲಿಲ್ಲ. ಈ ಮೂರು ಆಪ್ಷನ್ಸ್ಗಳು ಹೊಡೆದು ಹೋಗಿದ್ರ ನೀವು ಲೆಕ್ಕ ಮಾಡೋದು ಅವಶ್ಯಕತೆನೇ ಇಲ್ಲ. ಇಲ್ಲಿ ನಾನು ಟ್ರಿಕ್ಸ್ಗಳನ್ನು ಈ ಥರನೇ ಹೇಳ್ತಿರ್ತೀನಿ ಕ್ವಶನ್ ಪೇಪರ್ ಒಳಗಡೆ, ಲೆಕ್ಕ ಮಾಡೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಕಾಮನ್ ಸೆನ್ಸ್ ಮ್ಯಾಗ ಆನ್ಸರ್ನ ಹಾಕ್ಬೋದು. ಇಲ್ಲಿ ನೋಡ್ರಿ 85314 ಇದೆ, 85314 ಇದೆ, ಹಾಗಾಗಿ ರೈಟ್ ಆನ್ಸರ್ ಇದೆ. ಇಲ್ಲಿ ನೆಕ್ಸ್ಟ್ ನೀವೇನು ಚೂಸ್ ಮಾಡ್ಬೇಕಪ್ಪ ಅಂದ್ರೆ ಕೆಳಗಡೆ ಇಲ್ಲಿ 8 ಆಗನ ಫಸ್ಟಿಗೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇಡ್ಬೇಕಂತ ಹೇಳಿದ್ದೀನಿ. ಇಲ್ಲಿ ಪಾಯಿಂಟ್ ಇಡ್ರಿ ಪೂರ್ಣ ಸಂಖ್ಯೆ ನಂತರ ಇದು ಪೂರ್ಣ ಸಂಖ್ಯೆ. ಇವೆಲ್ಲ ಏನಪ್ಪ ಅಂದ್ರೆ ದಶಮಾಂಶ ಸಂಖ್ಯೆಗಳು. ಇಲ್ಲ ಲಾರ್ಜೆಸ್ಟ್ ನಂಬರ್ 1 ಬಿಡಿ 10 100 ಸಾವಿರ, ಸಾರಿ 10,000 ಇದೆ. ಬಿಡಿ 10 100 ಸಾವಿರ 10,000ಕ್ಕೆ ಏನು ಮಾಡ್ರಪ್ಪ ಅಂದ್ರೆ ಪಾಯಿಂಟ್ ಇಟ್ಬಿಡ್ರಿ, ಇದೇ ರೈಟ್ ಆನ್ಸರ್ ಆಗ್ತದೆ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸರಿಯಾದ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ಗಳನ್ನು ನೋಡ್ಕೋತ ಹೋಗೋಣ್ರಿ. ಇಲ್ಲಿ ಬರೀ ಕ್ವಶನ್ ಪೇಪರ್ನ ಡಿಸ್ಕಸ್ ಮಾಡ್ತಿರ್ತೀನಿ. ಸರಿ, ಪೂರ್ಣ ನೀವು ಸೀರಿಯಲ್ ಆಗಿ ನಿಮ್ಗೆ ಚಾಪ್ಟರ್ ವೈಸ್ ಒಳಗೆ ಬೇಕಪ್ಪ ಅಂದ್ರೆ ಚಾಪ್ಟರ್ ವೈಸ್ನ ಆ ದಶಮಾಂಶ ಚಾಪ್ಟರ್ನ ನೀವು ಕಂಪ್ಲೀಟ್ ಆಗಿ ನೋಡ್ಕೊಂಬಂದ್ರಪ್ಪ ಅಂದ್ರೆ ಇವೆಲ್ಲ ನಿಮ್ಗೆ ಅರ್ಥ ಆಗ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಓಕೆ, ಈ ಥರ ಕ್ವಶನ್ಸ್ ಇದೆ ನೋಡ್ರಿ. ಇದು 5.125 ಅನ್ನ ಭಿನ್ನ ರಾಶಿಯಾಗಿ ಪರಿವರ್ತಿಸಿದಾಗ ದೊರೆಯುವುದು ಎಷ್ಟು? ಇದೇನಿದೆಯಪ್ಪ ಅಂದ್ರೆ 5.125 ಇದೆ. ಇದನ್ನು ಭಿನ್ನ ರಾಶಿಗೆ ಬರೆದಾಗ ಏನಾಗ್ತದೆ ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಸರ್ ನಾನು ನಿಮ್ಗೆ ಹೇಳಿದ್ದೀನಿ ಏನಪ್ಪ ಅಂದ್ರೆ ಕೊಟ್ಟಂಥ ಸಂಖ್ಯೆನ ಭಿನ್ನ ರಾಶಿ ಬರೀಬೇಕಪ್ಪ ಅಂದ್ರೆ ಇದು ನಂಬರ್ ಆ್ಯಸ್ it is ಬರ್ಕೋರಿ. ಮೊದಲ ನಾ ಹೇಳಿದ ಮೆಥಡ್ನ ಹೇಳ್ತೀನಿ ನೋಡ್ರಿ. ಇಲ್ಲಿ ಈಗ 5125ನ ಆ್ಯಸ್ it is ಬರೀಬೇಕು. ಭಿನ್ನ ರಾಶಿಗಳನ್ನು ಬರೀರಿ ಅಂತಂದಾಗ ಕೆಳಗಡೆ ಡಿವೈಡೆಡ್ ಬೈ ಬಿಡಿ 10 100 ಸಾವಿರ ಸ್ಥಾನಕ್ಕೆ ಪಾಯಿಂಟ್ ಇದೆಯಾ, 1000 ಬರೆದ್ಬಿಡ್ತಿದ್ದೆ ನಾವು. ಓಕೆ, ಇಷ್ಟು ಬರೀಬೇಕಾಗಿತ್ತು. ಬಟ್ ಈ ಥರ ಆಪ್ಷನ್ಸ್ ಅಲ್ಲಿ ಇಲ್ಲ. ಹಾಗಾದರೆ ಇಲ್ಲ ಅಂದ್ರೆ ಏನು ಮಾಡಬೇಕು? ಏನು ಮಾಡ್ಬೇಕಪ್ಪ ಅಂದ್ರೆ ಸಿಂಪಲ್ ಆಗಿ ಇಲ್ಲಿ 5 ಇದೆಯಾ, ಎಲ್ಲ ಕಡೆ 5 ಇದೆ. ಹಾಗಾದರೆ 5 ಅನ್ನೋದು ಅದೊಂದು ಪೂರ್ಣ ಸಂಖ್ಯೆ. ಹಾಗಾದರೆ ಆಪ್ಷನ್ಸ್ ಎಲ್ಲ ಕಡೆ 5 ಇದೆ. ಓಕೆ, 5. ಹಾಗಾದರೆ ಇನ್ನು ಉಳಿದಿದ್ದೇನಿನ್ನ 125, ಹೌದಾ? 125. ಹಾಗಾದರೆ 5 ಎಲ್ಲ ಕಡೆ ಉಳಿದಿದೆ. 125 ಡಿವೈಡೆಡ್ ಬೈ 1000 ನೀವು ದಶಮಾಂಶದಲ್ಲಿನ ನಾವು ಯಾವ ಥರ ಬರ್ಕೋಬೇಕು ಅಂತೇಳಿ ನೋಡಿದಾಗ 125ನ ನೀವು ಭಾಗಾಕಾರನ ಮಾಡಿದಾಗ, ಭಾಗಾಕಾರ ಮಾಡಿದಾಗ ನೋಡ್ರಿ ಇಲ್ಲಿ ಏನೇನು ಭಾಗ ಆಗ್ತೈತೆ ನೋಡ್ರಿ. 25ರ ಮಗ್ಗಿ ಒಳಗಡೆ 25 125 ಒಂದಲೇ 125, 125 ಒಂದಲೇ 125, 125 ಎಂಟ್ಲೆ ಎಷ್ಟಪ್ಪ ಅಂದ್ರೆ 1000 ಆಗ್ತದೆ. ಬೇಕಾದ್ರೆ 125 ಇಂಟು 8 ಮಾಡಿ ನೋಡ್ರಿ.
ನೋಡ್ರಿ, ಎಂಟು ಐದ್ಲೆ ಎಷ್ಟಪ್ಪ ಅಂದ್ರೆ 40, ಎಂಟು ಏಳೆ 16, ಹದಿನಾರು ಒಂದು ನಾಲ್ಕು ಎಷ್ಟಪ್ಪ ಅಂದ್ರೆ 20, ಎಂಟು ಒಂದ್ಲೆ ಎಂಟು, ಎಂಟು ಎರಡು ಹತ್ತು, ಅಂದ್ರೆ 125 ಎಂಟ್ಲೆ ಎಷ್ಟಪ್ಪ ಅಂದ್ರೆ 1000 ಆಗ್ತದೆ. ಹಾಗಾದ್ರೆ ಐದು ಪೂರ್ಣಾಂಕ ಮೇಲೆ ಒಂದು ಡಿವೈಡೆಡ್ ಬೈ ಕೆಳಗಡೆ ಎಷ್ಟಪ್ಪ ಅಂದ್ರೆ ಭಾಗ ಹೋಗಿದ್ದು 8. ಹಾಗಾದ್ರೆ ಇರುವಂಥ ಆಪ್ಷನ್ಸ್ ಎಲ್ಲಿದೆ? ಇಲ್ಲಿ 125 ಇದೆ, ಇದು ಅಲ್ಲ. ಇಲ್ಲಿ 51 ಇದೆ, ಇದು ಅಂತ ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಪೂರ್ಣ ಸಂಖ್ಯೆ ನನ್ಗೆ 5 ಇರಬೇಕು, ಹೀಗಾಗಿ ಇಲ್ಲಿ 5 ಇದೆ. 125ನ ನೀವು ಬರೆಯೋಕೆ ಸಾಧ್ಯ ಇಲ್ಲ. ಹಾಗಾದ್ರೆ ರೈಟ್ ಆನ್ಸರ್ ಯಾವ್ದೀಗ? ಐದು ಪೂರ್ಣಾಂಕ ಒನ್ ಬೈ ಏಟ್ ಅಂತೇಳಿ. ಸರ್, ನಿಮ್ಗೆ ಇದು 125ನ ಡೈರೆಕ್ಟ್ ಭಾಗ ಮಾಡೋಕ್ಕಾಗಲಿಲ್ಲಪ್ಪ ಅಂದ್ರೆ ಸಾಧ್ಯ ಆದಷ್ಟು 25ರಲ್ಲೇನ ಇಲ್ಲಿ ನಿಮ್ಗೆ ಭಾಗ ಮಾಡ್ಕೊತ ಹೋಗ್ಬೇಕು. ನೋಡ್ರಿ, 125, 125 ಡಿವೈಡೆಡ್ ಬೈ 1000 ಐತ್ಲ, ಇದನ್ನ 25ರಲ್ಲಿ ಮಗ್ಯಾಗ ಭಾಗಾಕಾರ ಮಾಡ್ಕೊತ ಬರ್ತೀನಿ ನಾ. ಇಪ್ಪತ್ತೈದು ಐದಲೇ 125, ಇಪ್ಪತ್ತೈದು ನಾಲ್ಕಲೇ 100, ಇದೊಂದು ಜೀರೋ ಇದೆ ಜೀರೋ. ನೆಕ್ಸ್ಟ್ ಐದು ಒಂದ್ಲೆ ಐದು, ಐದು ಎಂಟ್ಲೆ ನಲವತ್ತು, ಒನ್ ಬೈ ಏಟ್ ಅಂತ ನೀವು ಸಣ್ಣ ಸಂಖ್ಯೆಲಿಂತ್ರನಾದ್ರೂ ಭಾಗಾಕಾರ ಮಾಡ್ಕೊತ ಹೋಗ್ರಿ. ನಾನು ನೂರ ಇಪ್ಪತ್ತೈದು ಒಂದ್ಲೆ ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು ಎಂಟ್ಲೆ ಆ ಸಾವಿರ ಅಂತೇಳಿ ಡೈರೆಕ್ಟ್ ಬರ್ದಿದ್ದೆ. ನಿಮ್ಗೆ ಇಪ್ಪತ್ತೈದರ ಮಗ್ಗಿ ಬರ್ತಾವಲ್ಲ, ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೇ ನೂರು, ಇದೊಂದು ಜೀರೋ ಇದೆ ಜೀರೋ ನಲವತ್ತಾಯ್ತು. ಐದು ಒಂದ್ಲೆ ಐದು, ಐದು ಎಂಟ್ಲೆ ನಲವತ್ತು, ಒನ್ ಬೈ ಏಟ್ ಬಂತ. ಹಾಗಾದ್ರೆ ಐದು ಪೂರ್ಣಾಂಕ ಒನ್ ಬೈ ಏಟ್ is the ಇದು ರೈಟ್ ಆನ್ಸರ್ ಆಗ್ತದೆ. Option C is the right answer. ಇಷ್ಟು ಇಲ್ಲಿ ಎಕ್ಸಾಮ್ಸ್ನಲ್ಲಿ ಅದ್ರ ಒಳಗಡೆ ನವೋದಯ ಎಕ್ಸಾಮ್ಸ್ ಒಳಗಡೆ ಟೈಮ್ ಇರಂಗಿಲ್ಲ. ಎಷ್ಟು ಶಾರ್ಟ್ಕಟ್ಸ್ಗಳನ್ನ ಸ್ಪೀಡ್ ಯೂಸ್ ಮಾಡ್ತಿರ್ತಾರೆ ಅಷ್ಟು ನಿಮ್ಗೆ ಆನ್ಸರ್ಸ್ಗಳು ಪರ್ಫೆಕ್ಟಾಗಿ ಬರ್ತಿರ್ತವೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ಗಳನ್ನು ನೋಡೋಣ. 1.25ಕ್ಕೆ ಸರಿ ಹೊಂದುವ ಭಿನ್ನರಾಶಿ ರೂಪ ಯಾವುದು? ಸೇಮ್ ಆಸ್ it is. ಇಲ್ಲಿ ಸ್ವಲ್ಪ ಆದರ್ಶ ವಿದ್ಯಾಲಯಕ್ಕೆ ಮತ್ತು ಮೊರಾರ್ಜಿ ದೇಸಾಯಿಗೆ ಈ ಥರ ಬರಲಿಲ್ಲ ಅಂದ್ರೂ ಡೈರೆಕ್ಟ್ ಇಲ್ಲಿ ಏನಂತಾರಪ್ಪ ಅಂದ್ರೆ 1.25ಕ್ಕೆ ಸರಿ ಹೊಂದುವ ಭಿನ್ನರಾಶಿ ಇಲ್ಲಿ ಇಷ್ಟೇ ಕೊಡ್ತಾನೆ. ಅಲ್ಲಿ 1.25ನ ಭಿನ್ನರಾಶಿ ಬರೀರಪ್ಪ ಅಂದ್ರೆ ಕೊಟ್ಟಂಥ ಸಂಖ್ಯೆನ ಆಸ್ it is ಬರ್ಕೋಬೇಕು. 125 ಡಿವೈಡೆಡ್ ಬೈ ಏನು ಬರೀಬೇಕಲ್ಲಿ? ಬಿಡಿ 10 100 ಸ್ಥಾನಕ್ಕೆ ಪಾಯಿಂಟ್ ಇದೆ, 100 ಸ್ಥಾನಕ್ಕೆ ಪಾಯಿಂಟ್ ಇದೆ ಅಂದ್ರೆ ಇಲ್ಲಿ ಕೆಳಗಡೆ 100ನ್ನು ಬರೆದು ಬಿಡ್ತಿದ್ದೀವಿ. ಇದು ಆದರ್ಶ ವಿದ್ಯಾಲಯ ಮತ್ತು ಮೊರಾರ್ಜಿ ದೇಸಾಯಿ ಒಳಗಡೆ ಈ ಥರ ಸಿಂಪಲ್ ಕ್ವಶನ್ಸೇ ಬರ್ತವೆ. ಬಟ್ ನವೋದಯದ ಒಳಗಡೆ ಇದು ಆಪ್ಷನ್ಸ್ ಇಲ್ಲ. ಹಾಗಾದ್ರೆ ಇದು 125 ಬೈ 100 ಆಪ್ಷನ್ಸ್ ಇಲ್ಲ. ಹಾಗಾದ್ರೆ ರೈಟ್ ಆನ್ಸರ್ ಯಾವ್ದು ರೀ? ಇಲ್ಲಿ ನೋಡಿದಾಗ ಇಲ್ಲಿ ಪೂರ್ಣ ಸಂಖ್ಯೆ ಎಷ್ಟಿದೆ? ಅಲ್ಲಿ ಒಂದಿದೆಯಾ? ಆಪ್ಷನ್ಸ್ ಎಲ್ಲ ಕಡೆ ಪೂರ್ಣ ಸಂಖ್ಯೆ ಯಾವುದು ಒಂದಿರ್ತದೆ ಅದು ರೈಟ್ ಆನ್ಸರ್. ಇಲ್ಲಿ 12 ಐತಿ, ಇದು ಆಪ್ಷನ್ ಸಾಧ್ಯ ಇಲ್ಲ, 2 ತೆಗೆದು ಹೋಗಿಬಿಟ್ರಿ. ಹಾಗಾದ್ರೆ ಪೂರ್ಣ ಸಂಖ್ಯೆ ಒಂದಿರಬೇಕು, ಒಂದು ಇಲ್ಲಿ ಇದೆ, ಇಲ್ಲಿ ಇದೆ. ಹಾಗಾದ್ರೆ ಈ 25ನ್ನ ಕೊಟ್ಟಂತ ಸಂಖ್ಯೆ ಏನಿಲ್ಲಿ, ಇಲ್ಲಿ ಎಷ್ಟು ಉಳಿದಿದೆ? ಇಲ್ಲಿ 25 ಇದೆ, 25. ಕೆಳಗಡೆ ಎಷ್ಟಿದೆ? ಬಿಡಿ 10 100 ಸ್ಥಾನಕ್ಕೆ ಪಾಯಿಂಟ್ ಇದೆ, 100. ಈಗ ಭಾಗ ಮಾಡ್ರಿ, ಇಪ್ಪತ್ತೈದರ ಮಗ್ಗಿ ಬರ್ತವೆ, ಇಪ್ಪತ್ತೈದು ಒಂದೇ ಇಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೆ ಇಪ್ಪತ್ತೈದು ನಾಲ್ಕಲೆ ನೂರು. ಹಾಗಾದ್ರೆ ಪೂರ್ಣ ಸಂಖ್ಯೆ ಎಷ್ಟಿದೆ? 1. ಮೇಲೆ ಎಷ್ಟು ಉಳಿತು? 1 ಡಿವೈಡೆಡ್ ಬೈ ಕೆಳಗಡೆ ಎಷ್ಟಿದೆ? 4. ಒಂದು ಪೂರ್ಣಾಂಕ ಒಂದು ಬೈ ನಾಲ್ಕು. ಆಪ್ಷನ್ಸ್ ಎಲ್ಲಿದೆ? ಆಪ್ಷನ್ಸ್ ಎದಲ್ಲಿದೆ. ಹೀಗಾಗಿ ರೈಟ್ ಆನ್ಸರ್ ಇದಕ್ಕೆ 1.25ಕ್ಕೆ ಸರಿ ಹೊಂದುವ ಭಿನ್ನರಾಶಿ ರೂಪ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ 1 ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಸಿಂಪಲ್ ಆಗಿ ಈ ಆನ್ಸರ್ಸ್ಗಳನ್ನ ಈ ಥರ ಬಿಡಿಸ್ಕೋಬೇಕು. ಓಕೆ, ಈ ಕ್ವಶನ್ಸ್ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್.
ಎಸ್, ಇದನ್ನು ಸರಳೀಗೊಳಿಸ್ಬೇಕು. ಸರಳೀಕರಣ ಯಾವ ಥರ ನಾವು ಸರಳೀಕರಣಗೊಳಿಸ್ಬೇಕು ಅಂತೇಳಿ ನೋಡಿದಾಗ 2.5 divided by 0.5 into 0.1 minus 0.05 ಅನ್ನು ಸರಳೀಗೊಳಿಸಿದಾಗ ಸಿಗುವ ಉತ್ತರವೆಷ್ಟು ಅಂತ ಕ್ವಶನ್ಸ್ ಇದೆ. ಸಿಂಪ್ಲಿಫಿಕೇಶನ್ಸ್ಗಳನ್ನು ಚಾಪ್ಟರ್ನ ಹೇಳ್ತೀನಿ. ಆದರೆ ಬಾಡ್ಮಾಸ್ ರೂಲ್ಸ್ಗಳು ಈಗ ಆಲ್ರೆಡಿ ಒಂದು ಸ್ವಲ್ಪ ಆದರೂ ನಿಮ್ಗೆ ಗೊತ್ತಿರ್ತವೆ. ಅವಕ್ಕನ್ನ ನಾವು ಯಾವ ಥರ ಬಿಡಿಸ್ಕೋಬೇಕಪ್ಪ ಅಂದ್ರೆ ಫಸ್ಟ್ಗೆ ಡಿವಿಷನ್ ಬಿಡಿಸ್ಕೋಬೇಕು. ಫಸ್ಟ್ಗೆ ಏನು ಬಿಡಿಸ್ಬೇಕು ರೀ? ಡಿವಿಷನ್ನ ಬಿಡಿಸ್ಬೇಕು. ಡಿವಿಷನ್ ಬಿಡಿಸ್ಬೇಕಪ್ಪ ಅಂದರೆ ನಾನು ಇಲ್ಲಿ ಈ ಸೈಡ್ ಬರ್ಕೋತೀನಿ ಅವಕ್ಕನ್ನ. ಇದು ನೋಡ್ರಿ, ಜವಾಹರ್ಲಾಲ್ ನವೋದಯ 2005ರಲ್ಲಿ ಕೇಳಿರಂಥ ಒಂದು ಕ್ವಶನ್ಸು, ಅಫಿಷಿಯಲ್ ಕ್ವಶನ್ಸ್ಗಳಿವೆಲ್ಲ. ಹಾಗಾದ್ರೆ ಇದನ್ನ ನಿಂತು ಇದಕ್ಕೆ ಬಿಡಿಸಿ ಗುಣಿಸಿದ ಅಥವಾ ಭಾಗಿಸಿದಾಗ ಎಷ್ಟು ಬರ್ತೈತೆ ನೋಡ್ರಿ. ಇಲ್ಲಿ ಇದಿಲ್ಲ ಐದರ ಮಗ್ಗಿ ಐದು ಐದಲೇ ಎಷ್ಟಪ್ಪ ಅಂದ್ರೆ 25. ಓಕೆ, ಲೆಕ್ಕ ಮಾಡ್ಬೇಕು ಇದನ್ನ. ಐದು ಐದಲೇ 25, ಪಾಯಿಂಟ್ ಇದೆಯಪ್ಪ ಅಂದ್ರೆ 0.05, 05 ಇದರ ಆನ್ಸರ್ ಆಗ್ತದೆ. ಸರ್ ಹೆಂಗೆ 0.5 ಆಗ್ತದಪ್ಪ ಅಂದ್ರೆ ನೀವು ಬೇಕಾದ್ರೆ ಇಲ್ಲಿ ಭಾಗಾಕಾರ ಮಾಡ್ಕೊತ ಬರ್ರಿ ಈ ಥರ. ಒಂದು ನಿಮಿಷ. ಇಲ್ಲಿ 2.5ಕ ಎಲ್ಲಿ ಬರೀಲಿ, ಇಲ್ಲಿ ಬರೀ ನಾವು 2.5 ಡಿವೈಡೆಡ್ ಬೈ ಎಷ್ಟಿದೆಪ್ಪ ಅಂದ್ರೆ ಅದು 0.5 ಐತಲ್ಲ. ಇದನ್ನು ಭಾಗಾಕಾರ ಮಾಡಿದಾಗ ಇದು ಟೋಟಲ್ ಆಗಿ ಸಂಖ್ಯೆ 5 ಅಂತ ತಿಳ್ಕೊಂಡ್ರಿ. ಐದು ಒಂದಲೇ ಐದು, ಐದು ಐದಲೇ 25 ಅಂತ ಕರಿತೀರಿ. ಇಲ್ಲಿ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ಇಲ್ಲಿ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದೆಯಪ್ಪ ಅಂದ್ರೆ ಅದು 0.5 ಇದರ ಆನ್ಸರ್ ಆಗಿರ್ತದೆ. ಹೌದಾ? 0.5. ಇಲ್ಲಿಕಪ್ಪ ಅಂದ್ರೆ ನಿಮ್ಗೆ ನಾರ್ಮಲ್ ಮೆಥಡ್ದಾಗ ನಾ ಹೇಳಿದ್ದೀನಿ ಯಾವ ಥರಪ್ಪ ಅಂದ್ರೆ ಇಲ್ಲಿ ಹೊರಗಡೆದು ಮಾರ್ಕ್ ತಗೋತೀನಿ ತಡ್ರಿ ಇಲ್ಲಿ. ಇಲ್ಲಿ ಏನೈತಪ್ಪ ಅಂದ್ರೆ 2.5 ಡಿವೈಡೆಡ್ ಬೈ 0.5 ಈ ಥರ ಇದ್ದಾಗ ಕೊಟ್ಟಂಥ ನಂಬರ್ ಏನಿದೆ 25 ಇದೆಯಾ? 25 ಆ್ಯಸ್ it is ಬರೀ, ಕೆಳಗಡೆ ಬಿಡಿ 10 ಇದೆ, 10 ಡಿವೈಡೆಡ್ ಬೈ 0.5 ಇದೆ ಅಂದ್ರೆ 5 ಮೇಲೆ ಬರಿಬೇಕು, ಬಿಡಿಯಾಗನ 10. ರೆಸಿಪ್ರೊಕಲ್ ಈ ಕೊಟ್ಟಂಥ ಸಂಖ್ಯೆನ ಆ್ಯಸ್ it is ಇಲ್ಲಿ ಬರಿಬೇಕು, 25 ಡಿವೈಡೆಡ್ ಬೈ 10. ಡಿವೈಡೆಡ್ ಬೈ ಹೋಗಿ ಏನಾಗ್ತದಪ್ಪ ಅಂದ್ರೆ ಇಂಟು ಹಾಕೋದು ಅಂತ ಹೇಳಿದ್ನಿ. ಹಾಗಾದ್ರೆ 10 ಮೇಲೆ ಹೋಗ್ತದೆ, 5 ಕೆಳಗಡೆ ಬರುತ್ತದೆ. ಹೌದಾ? 10 ಮೇಲೆ 5 ಕೆಳಗಡೆ ಬರುತ್ತದೆ. ಇವಾಗ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡ್ರಿ. ಈಗ ಇದು ಒಂದು, ಇದು ಏನಾಗ್ತದಪ್ಪ ಅಂದ್ರೆ ಇದು 10, ಇದು 10 ಹೋಗ್ತದೆ. ಐದು ಒಂದೇ ಐದು, ಐದು ಐದಲೇ ಎಷ್ಟಪ್ಪ ಅಂದ್ರೆ 25. ಎಷ್ಟು ಬರ್ತದೆ ಇಲ್ಲಿ? 5 ಅಂತ ಆನ್ಸರು. ಹೌದಾ? ಎರಡು ಏನಾಗ್ತದಪ್ಪ ಅಂದ್ರೆ ಐದು ಒಂದೇ ಐದು, ಐದು ಐದಲೇ 25 ಹೋಗ್ತದೆ. 0.5 ಈ ಸೈಡ್ ಹಿಂದಿಂದು ಅದೇ ನಮ್ಗೆ ಲೆಕ್ಕಕ್ಕಿರಲ್ಲ. ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ 5 ಬರುತ್ತದೆ. ಇದರ ಆನ್ಸರ್ ಎಷ್ಟು ಫಸ್ಟಿಗೆ ಬಂದಿದ್ದೀಗ 5. 5 ಆದಮೇಲೆ ನೆಕ್ಸ್ಟ್ ಏನಿದೆಯಪ್ಪ ಅಂದ್ರೆ ಇಂಟು 0.1 ಇದೆ, ನೆಕ್ಸ್ಟ್ ಮೈನಸ್ 0.05 ಇದೆ. ಹೌದಾ? ಫಸ್ಟಿಗೆ ನಾವು ಇದನ್ನು ಭಾಗಾಕಾರ ಬಿಡಿಸ್ಕೊಂಡೆ, ಇದನ್ನು ಕ್ಯಾನ್ಸಲ್ ಮಾಡಿ ಆನ್ಸರ್ ಎಷ್ಟು ಬಂದಿತ್ತು? 5. ಇನ್ನು ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. ಐದು ಒಂದಲೇ ಐದು, ಎಂಥ ಐದಪ್ಪ ಅಂದ್ರೆ 0.1 ಇದೆ ಅಂತರ 0.5 ಆಗ್ತದೆ. ಅಂದರೆ 0.5 1 ಇಂಟು 5 ಅಂದರೆ 0.5 ಮೈನಸ್ 0.05 ಉಳಿತೀಗ.
ಫಸ್ಟಿಗೆ ಏನು ಮಾಡಿದ್ದೀವಿ? ಡಿವಿಷನ್ ಮಾಡಿದ್ದೀವಿ, ನೆಕ್ಸ್ಟ್ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ದೀವಿ, ನೆಕ್ಸ್ಟ್ ಈಗ ಇಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ಸಬ್ಟ್ರಾಕ್ಷನ್ಸ್ ಕಳಿಬೇಕು. ಹಾಗಾದ್ರೆ ಇದ್ರ ಒಳಗಡೆ ಇದನ್ನ ಸಂಖ್ಯೆಯನ್ನು ಕಳೆದಾಗ ಎಷ್ಟು ಬರ್ತೈತೆ ನೋಡ್ರಿ. 0.5 ಒಳಗಡೆ 0.05ನ ಕಳಿಬೇಕು. ಈಗ 0.5ನ ಕಳಿಬೇಕಪ್ಪ ಅಂದ್ರೆ ಇಲ್ಲಿ 0.5ನ ಬರ್ಕೋರಿ. ನೆಕ್ಸ್ಟ್ 0.05ನ ಇಲ್ಲಿ ನಾನು ಕಳಿತಾ ಇದ್ದೀನಿ. ಕಳೆಯುವ ಹೊತ್ನ್ಯಾಗ ಮೇಲೆ ಏನಿರ್ಲಿಕ್ಕಂದ್ರೆ ಜೀರೋನ ಹಚ್ಕೋಬೇಕು. ಹತ್ತಾಗ ಐದು ಕಳೆದ್ರೆ ಐದು, ಒಂದು ಕೈಲ ಹತ್ತು ಐದರಾಗ ಒಂದು ಕಳೀರಿ ಎಷ್ಟಪ್ಪ ಅಂದ್ರೆ ನಾಲ್ಕು ಪಾಯಿಂಟ್ ಪಾಯಿಂಟ್ ಜೀರೋ ಕಳ ಜೀರೋ, 0.45, 0.45 ಆಪ್ಷನ್ಸ್ ಐತಿ. ಎಸ್, ಇದೆಯಲ್ಲ ಆಪ್ಷನ್ಸ್ ಎದಲ್ಲಿ 0.05 ಇದರ ಉತ್ತರ ಅಂತೇಳಿ ನಾವು ಕರಿತೀವಿ. ಸ್ವಲ್ಪ ಕ್ವಶನ್ಸ್ ಏನಾಗ್ತಾವಪ್ಪ ಅಂದ್ರೆ ಸ್ವಲ್ಪ ಲೆಂತಿ ಆಗ್ತವೆ. ಯಾಕಪ್ಪ ಅಂದ್ರೆ ಈ ಥರ ಬಿಡಿಸ್ಕೋಬೇಕಪ್ಪ ಅಂದ್ರೆ ಈ ಪ್ರೊಸೆಸ್ಗಳನ್ನ ನಾವು ಮಾಡಲೇಬೇಕು. ಯಾವುದು? BODMAS rule. BODMAS rule related ಏನಾಗ್ತಾವಪ್ಪ ಅಂದ್ರೆ ಇವು ಲೆಕ್ಕಗಳು ನಾವು ಬಿಡಿಸ್ಲೇಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ಅಂತ ಹೇಳಿ ನೋಡ್ರಿ. ಓಕೆ, ಇಲ್ಲಿ ಒಂದು ಸಿಂಪಲ್ ಕ್ವಶನ್ಸ್ ಇದೆ ನೋಡ್ರಿ. ಇವುಗಳ ಮೊತ್ತ ಕಂಡುಹಿಡಿಬೇಕಪ್ಪ ಅಂದ್ರೆ ನಾನು ಏನೇನು ಅಬ್ಸರ್ವ್ ಮಾಡ್ಬೇಕು ಅಂತೇಳಿ ಹೇಳಿದ್ದೀನಪ್ಪ ಅಂದ್ರೆ ಇದ್ರ ಒಳಗಡೆ ಪೂರ್ಣ ಸಂಖ್ಯೆಗಳು ಯಾವ ದೊಡ್ಡ ಅದಾವು ಅವಕ್ಕನ್ನ ಮೇಲೆ ಬರೀಬೇಕು. ನೆಕ್ಸ್ಟ್ ನಂತರ ಸಂಖ್ಯೆಗಳನ್ನ ನೋಡ್ಬೇಕು ಅಂತ ಹೇಳಿ. ಇದ್ರ ಒಳಗಡೆ ಪೂರ್ಣ ಸಂಖ್ಯೆಗಳು ಯಾವುದು? ಬಿಂದು ಈ ಲೆಫ್ಟ್ ಸೈಡ್ ಅವೆಲ್ಲ ಏನಪ್ಪಾ ಅಂದ್ರೆ ಪೂರ್ಣ ಸಂಖ್ಯೆಗಳು ಅಂತೇಳಿ ಕರಿತೀವಿ. ಪಾಯಿಂಟ್ ಇದು ಒಂದು ಏನಿದೆಯಪ್ಪ ಅಂದ್ರೆ ಒಂದು ಇದೆ. ನೆಕ್ಸ್ಟ್ ಇಲ್ಲಿ ಪಾಯಿಂಟ್ ಒಂದಿದೆ. ಹಾಗಾದ್ರೆ ಪೂರ್ಣ ಸಂಖ್ಯೆ ಒಳಗಡೆ ದೊಡ್ಡದು ಯಾವ್ದು ಈಗ? 13.3. 13.3 ಅಂತಂತಂದಾಗ 13.3ನ ಫಸ್ಟ್ ಬರಿಬೇಕು. ನೆಕ್ಸ್ಟ್ ಏನಿದೆಯಪ್ಪ ಅಂದ್ರೆ 1.33 ಇದಾವೆ. 1.33 ಅಪ್ಪ ಅಂತಂತಂದಾಗ 1.33 ಇಷ್ಟು ಬರೀರಿ. ನೆಕ್ಸ್ಟ್ 1.0033 ಇದೆ. ಒನ್ ಪಾಯಿಂಟ್ ಏನಿದೆಯಪ್ಪ ಅಂದ್ರೆ ಅದು double zero double three, double zero double three ಇದೆ. ನೆಕ್ಸ್ಟ್ ಏನಿದೆಯಪ್ಪ ಅಂದ್ರೆ 1.0333 ಇದೆ. ಹೌದಾ? ಈ ಥರ ಇದ್ದಾಗ ಲಾಸ್ಟ್ನೇ ಸಂಖ್ಯೆನ ಏನು ಮಾಡೋಕಪ್ಪ ಅಂದ್ರೆ ತ್ರೀ ತ್ರೀ ಎಷ್ಟಾಗ್ತದಪ್ಪ ಅಂದ್ರೆ 6, 3 3 6. ನೆಕ್ಸ್ಟ್ 3 3 ಇದು ಏನಾಗ್ತದಪ್ಪ ಅಂದ್ರೆ 6, ಮತ್ತೆ ಇದು 3 3 6 ಆಗ್ತದೆ. ಪಾಯಿಂಟ್ ಮೂರು ಒಂದು ಮೂರು ಒಂದು ನಾಲ್ಕು ನಾಲ್ಕು ಈ ಎರಡು ಎಷ್ಟಪ್ಪ ಅಂದ್ರೆ ಆರು, ಒಂದಕ್ಕೆ ಒಂದು ಹದಿನಾರು ಪಾಯಿಂಟ್. ನೆಕ್ಸ್ಟ್ ಏನಾಯ್ತಪ್ಪ ಅಂದ್ರೆ ಎಲ್ಲವೂ 6 6 6 ಇರಬೇಕು. ಆಪ್ಷನ್ಸ್ ಡಿದಲ್ಲಿ ಇದು ರೈಟ್ ಆನ್ಸರ್ ಆಗ್ತದೆ. D is the right answer ಆಗ್ತದೆ. ಈ ಥರ ಈ ಕ್ವಶನ್ಸ್ಗಳನ್ನ ಏನು ನೋಡಕಪ್ಪ ಅಂದ್ರೆ ಡೆಸಿಮಲ್ಸ್ ಎಡಿಷನ್ಸ್ಗಳು ಬಂದಾಗ ಆ ಪಾಯಿಂಟ್ ಕೆಳಗಡೆನೆ ಪಾಯಿಂಟ್ ಇರ್ಬೇಕು. ಇಲ್ಲಿ ನೋಡ್ರಿ, ಪಾಯಿಂಟನ್ನು ಎಲ್ಲಾದ್ರೂ ಒಂದ್ ಕಡೆ ನೀವು ಚೇಂಜಸ್ ಮಾಡಿದ್ರಪ್ಪ ಅಂದ್ರೆ ಆನ್ಸರ್ಸ್ಗಳು ಏನಾಗ್ತವಪ್ಪ ಅಂದ್ರೆ ಚೇಂಜ್ ಆಗ್ತವೆ. ಇದು ಏನಪ್ಪ ಅಂದ್ರೆ ಈ ಥರ ಒಂದು ಕ್ವಶನ್ಸು. ಇನ್ನು ನೆಕ್ಸ್ಟ್ ಕ್ವಶನ್ಸ್ಗಳನ್ನ ನೋಡೋಣ.
ಇದು 2007ರಲ್ಲಿ ಕೇಳಿದಂಥ ಒಂದು ಕ್ವಶನ್ಸ್. ಈ ಥರ ಸಿಂಪಲ್ ಕ್ವಶನ್ಸ್ಗಳನ್ನು ಬಿಡಿಸ್ತೀರಿ. ಏನಪ್ಪಾ ಅಂದ್ರೆ 39 ಡಿವೈಡೆಡ್ ಬೈ 1000ನ ಸಮಾನ ದಶಮಾಂಶ ಯಾವುದು ಅಂತ ಕ್ವಶನ್ಸ್ ಇದೆ. ಕೊಟ್ಟಂಥ ನಂಬರ ಇಲ್ಲಿ ಏನಿರ್ತದಪ್ಪ ಅಂದ್ರೆ ಆ್ಯಸ್ it ಈಸ್ನ ಬರ್ಕೋಬೇಕು. 39, ಓಕೆ, 39 ಬರ್ಕೊಂಡು ಕೆಳಗಡೆ ಏನಿದೆಯಪ್ಪ ಅಂದ್ರೆ 1000, 1000 ಇದೆಯಪ್ಪ ಅಂದ್ರೆ ಇದು ಬಿಡಿ ಆಗ 10 ಪ್ಲೇಸಿಗಿದೆ, ಹೀಗಾಗಿ ಇದು ರೈಟ್ ಆನ್ಸರ್ ಆಗಲ್ಲ. ಇದು ಆಗ ನೋಡಿ, ಇದು ನೋಡ್ರಿ ಆಪ್ಷನ್ ಸಿ ಬಿಡಿ 10 ನೂರಕ್ಕಿದೆ, ಇದು ಕೂಡ ಆಗಲ್ಲ. ಇದು 39 ಪೂರ್ಣ ನಂಬರ್ ಇದೆ, ಹೀಗಾಗಿ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ಈಗ 39 ಡಿವೈಡೆಡ್ ಬೈ ಇದು 1000 ಇದೆ ನೋಡ್ರಿ, ಇಲ್ಲಿ ಬಿಡಿ 10 100 ಸಾವಿರ ಸ್ಥಾನಕ್ಕೆ ಪಾಯಿಂಟ್ ಇದೆಯಾ? ಹಾಗಾದ್ರೆ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಡಿ ರೈಟ್ ಆನ್ಸರ್ ಆಗ್ತದೆ. ಕೊಟ್ಟಂತ ನಂಬರ್ನ ಯಾಸ್ it is ಬರ್ಕೋಬೇಕು. ಕೆಳಗಡೆ 1000 ಇದೆಯಪ್ಪ ಅಂದ್ರೆ 1000 ಸ್ಥಾನಕ್ಕೆ ಪಾಯಿಂಟ್ ಇಡಬೇಕು. ಬಿಡಿ 10 100 ಸಾವಿರ ಸ್ಥಾನಕ್ಕೆ ಪಾಯಿಂಟ್ ಇಟ್ಬಿಟ್ರೆ ಇದು ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇದು ಏನಪ್ಪಾ ಅಂದ್ರೆ ಈ ಥರ ಸಿಂಪಲ್ ಕ್ವಶನ್ಸು. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇವೆಲ್ಲ ಎಡಿಷನ್ಸ್ಗಳನ್ನು ಮಾಡಬೇಕು. ಎಡಿಷನ್ಸ್ ಮಾಡೋದು ಭಾಳ ಈಸಿ ಆಗ್ತೈತೆ, ಎಲ್ಲರೂ ಇದನ್ನು ಈಸಿಯಾಗಿ ಮಾಡ್ಕೋಬೋದು. ಇಲ್ಲೆಲ್ಲ ಏನು ನೋಡ್ರಿ, 11 ಇದೆ, ಎಲ್ಲವೂ ಪೂರ್ಣ ಸಂಖ್ಯೆ 11 ಇದೆ, ಇಲ್ಲಿ 11 ಇದೆ, ಇಲ್ಲಿ 11 ಇದೆ, ಇಲ್ಲಿ 11 ಇದೆ. ಹಾಗಾದ್ರೆ ಎಲ್ಲ ಕಡೆ 11 ಇದೆ ಅಂದ್ರೆ 11 11 11 7 22, 11 33, 11 4 44. ಫಸ್ಟಿಗೆ 44 ಇರ್ಬೇಕಾ, ಎಲ್ಲ ಕಡೆ 44 ಇದೆ. ಇನ್ನು ನೆಕ್ಸ್ಟ್ ಇಲ್ಲಿ ಒಂದಿದೆ, ಹಾಗಾದ್ರೆ ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ. ಹಾಗಾದ್ರೆ ಎಷ್ಟಾಗ್ತದೆ ಅದು? 1 1 2 2 3 ಇದು 4. ಹಾಗಾದ್ರೆ 44 ಪಾಯಿಂಟ್ ಆಪ್ಷನ್ಸ್ 4 ಇರಬೇಕು. ಇಲ್ಲಿ ಒಂದಿದೆ ಆಪ್ಷನ್ಸ್, ಇದು ಆಗಲ್ಲ, ಇದು ಆಗಲ್ಲ. ಆಪ್ಷನ್ಸ್ ಎರಡು ಆಪ್ಷನ್ಸ್ಗಳನ್ನು ಹೊಡೆದು ಹೋಗೋದೇನು. ಇನ್ನು ಎರಡನೇದ್ರಾಗ ನೋಡ್ರಿ, ಇಲ್ಲಿ ಒಂದು ಆ್ಯಸ್ it is ಹೋಯ್ತು. ನೆಕ್ಸ್ಟ್ ಇಲ್ಲಿ 1 1 2 2 ಅಗಣ 3, 44.3 ಇರಬೇಕು. ಹಾಗಾದ್ರೆ ಇದು ಆಪ್ಷನ್ಸ್ ಡಿ ಇದಾಗಿದೆ ನೋಡ್ರಿ. ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ಬಿಡ್ತದೆ. ಮುಗೀತು. ಇಲ್ಲಿ 4 ಅಗಣ ಇಲ್ಲಿ 3 ಬರ್ಬೇಕಾಗಿತ್ತು. ಇಲ್ಲಿ ಯಾಕಂದ್ರೆ ಆಲ್ರೆಡಿ ಒಂದು ಅಡಿಷನ್ ಮಾಡಿದ್ದೇವೆ ನಾವು, ಇಲ್ಲಿ ನಂತರ ಸ್ಟಾರ್ಟ್ ಮಾಡ್ಬೇಕು. ಈಗ 1 2 3, ಹೀಗಾಗಿ 3 ಇರಬೇಕು. ರೈಟ್ ಆನ್ಸರ್ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಇವನ್ನ ಸ್ಪೀಡಾಗಿ ನೀವು ನೋಡ್ಕೋಬಹುದು. ಈ ನೆಕ್ಸ್ಟ್ ಕ್ವಶನ್ಸ್, ಇದು ಕೂಡ 2008ರಲ್ಲಿ ಕೇಳಿದಂಥ ಒಂದು ಕ್ವಶನ್ಸು. 17 by 1000 same as it is ಕೊಟ್ಟಂಥ ನಂಬರ್ನ 17 ಬರ್ಕೋಬೇಕು. 1000 ಸ್ಥಾನಕ್ಕೆ ಯಾವುದು ಬಿಂದು ಇರ್ತದೋ ಅದು ರೈಟ್ ಆನ್ಸರ್ ಆಗ್ತದೆ. ಇದು 100 ಸ್ಥಾನಕ್ಕಿದೆ, ಇದು ಅಲ್ಲ. ಇದು 10, ಬರೇ 10 ಸ್ಥಾನಕ್ಕಿದೆ, ಇದು ಅಲ್ಲ. ಬಿಡಿ 10 100 ಸಾವಿರ. ಹಾಗಾದ್ರೆ ಇಲ್ಲಿ ಬಿ ಇದರಲ್ಲಿ ಇದೆ ನೋಡ್ರಿ ಆನ್ಸರು. ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. Next questions.
ಇಲ್ಲಿ ಸೇಮ್ ಕ್ವಶನ್ಸ್, ಇದು ಮೊತ್ತ ಅಂತಿದೆ. ಈ ಮೊತ್ತ ಅಂತ ಕ್ವಶನ್ಸ್ಗಳು ಬಂದಾಗ ನೀವು ಈಸಿಯಾಗಿ ಬಿಡಿಸ್ಕೋಬೋದು. ಇಲ್ಲಿ 23 ಪೂರ್ಣ ಸಂಖ್ಯೆ ಎಲ್ಲವೂ ಕೂಡ ಏನಿದೆಪ್ಪ ಅಂದ್ರೆ ದೊಡ್ಡ ಸಂಖ್ಯೆಗಳನ್ನ ಮೇಲೆ ಬರ್ಕೋಬೇಕು. 23, ನೆಕ್ಸ್ಟ್ ಇಲ್ಲಿ 2 ಇದೆ, 23 1 2 25, 25 ಎಲ್ಲ ಇಲ್ಲಿ ಪೂರ್ಣ ಸಂಖ್ಯೆದಾಗ 0 ಇದೆ. ಫಸ್ಟಿಗೆ ಆಪ್ಷನ್ಸ್ 25 ಇರ್ಬೇಕು ನನಗೆ. 25 ಇಲ್ಲಿ 258 ಇದೆ, ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ 258 ಇದೆ, ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಈಗ ಪೂರ್ಣ ಸಂಖ್ಯೆ 23 1 2 ಕೂಡಿಸಿದ್ರೆ 25, 25 ಆದಮೇಲೆ ನೆಕ್ಸ್ಟ್ ಏನಿದೆ ನೋಡ್ರಿ, ಇಲ್ಲಿ 3 ಇದೆ, 3 3 6 6, ಇಲ್ಲಿ 2 ಎಷ್ಟಿದೆಯಪ್ಪ ಅಂದ್ರೆ 8, 8 8 ಇಲ್ಲಿ 0 ಇದೆಯಪ್ಪ ಅಂದ್ರೆ 8 ಇರಬೇಕು. 25 ಆಗೋಣ 8 ಇರಬೇಕು. ಇಲ್ಲಿ 25 ಆಗೋಣ ಇಲ್ಲಿ 3 3 ಇದ್ದಾವೆ, ಹೀಗಾಗಿ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಆಪ್ಷನ್ಸ್ ಎ ರೈಟ್ ಆನ್ಸರ್ ನಮ್ಗೆ ಸಿಕ್ಕಿಬಿಡುತ್ತೆ ಆನ್ಸರ್. 1 2 ಆಪ್ಷನ್ಸ್ಗಳನ್ನ ನೋಡಿ ನೀವೇನು ಮಾಡ್ಬೋದಪ್ಪ ಅಂದ್ರೆ ಆನ್ಸರ್ಸ್ಗಳು ಇದೇ ಆಪ್ಷನ್ಸ್ಗಳು ಸಾಧ್ಯ ಆದಷ್ಟು ತೆಗೆದೊಗಿಬೇಕು. ಉಳಿದ ಆಪ್ಷನ್ಸ್ಗಳ ಒಳಗಡೆ ಚೆಕ್ ಒಂದೇ ಒಂದು ಲೈನ್ ಒಳಗೆ ಚೆಕ್ ಮಾಡಿಬಿಟ್ರೆ ನಮ್ಗೆ ಆನ್ಸರ್ಸ್ಗಳು ಇವು ಸಿಗ್ತವೆ. ಇನ್ನು ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ, 0.045 ಅನ್ನ 9ರಿಂದ ಭಾಗಿಸಿದಾಗ ಬರುವ ಭಾಗಲಬ್ಧ ಎಷ್ಟು ಅಂತ ಕ್ವಶನ್ಸ್. ಹೌದಾ? 0.45 9ರಿಂದ ನಾವು ಭಾಗಿಸ್ಬೇಕು. 9ರಿಂದ ಭಾಗಿಸಿದಾಗ ಈಗ ಆಲ್ರೆಡಿ ಹೇಳಿದ್ದೆ ನಾನು, ಇದು ದಶಮಾಂಶ ಸಂಖ್ಯೆಯನ್ನ ಪೂರ್ಣ ಸಂಖ್ಯೆಯಿಂದ ನಾನು ಗುಣಿಸ್ತಾ ಇದ್ದೀನಪ್ಪ ಅಂದ್ರೆ ಏನ್ ಮಾಡಬೇಕಪ್ಪ ಅಂದ್ರೆ ಒಂಬತ್ತೈದಲೇ ಎಷ್ಟ್ರಿ 45, 5 ಬರೀರಿ. ಹೌದಾ? ಇಲ್ಲಿ 2 ಸ್ಥಾನ ಬಿಟ್ಟು ಪಾಯಿಂಟ್ ಅದಪ್ಪ ಅಂದ್ರೆ ಈ 2 ಸ್ಥಾನ ಬಿಟ್ಟು ನೀನು ಪಾಯಿಂಟ್ಗಳನ್ನ ಕೊಟ್ಟು ಬಿಡ್ಬೇಕು ಅಷ್ಟೇ. ಒಂಬತ್ತೈದಲೇ ಇಲ್ಲಿ 0.5 ಐತೆ, ಇದು ಅಲ್ಲ, 0.5 ಇದೆ, ಇದು ಅಲ್ಲ, 4.5 ಇದೆ. ಹಾಗಾದ್ರೆ ಒಂಬತ್ತೈದಲೇ 45 ಅಂದ್ರೆ 2 ಸ್ಥಾನ ಬಿಟ್ಟು ನೀವು ಪಾಯಿಂಟ್ ಇಡ್ಬೇಡಿ, ಒಂದು ಸ್ಥಾನ 2 ಸ್ಥಾನ ಬಿಟ್ಟು ಪಾಯಿಂಟ್ ಇಟ್ಟರೆ 0.05, 0.05 ಇದ್ರ ಆನ್ಸರ್ ಆಗ್ತದೆ. ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಡಿ ರೈಟ್ ಆನ್ಸರ್. ಏನು ಹೇಳಿದ್ದೀನಿ ನಾನು, ಒಂದು ದಶಮಾಂಶ ಸಂಖ್ಯೆ ಜೊತೆಗೆ ಒಂದು ಪೂರ್ಣ ಸಂಖ್ಯೆಯಿಂದ ನಾವು ಅದನ್ನು ಭಾಗಾಕಾರ ಮಾಡ್ತಿದ್ದೀವಪ್ಪ ಅಂದ್ರೆ ಅದನ್ನ ಯಾವ ಸಂಖ್ಯೆಲಿಂದ ಭಾಗ ಆಗ್ತದ ಅದನ್ನು ಬರೀಬೇಕು. ಡೈರೆಕ್ಟ್ ಆಗಿ ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಇರುತ್ತೆ, ಒಂದು ಸ್ಥಾನ ಬಿಟ್ಟಪ್ಪ ಅಂದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇಡ್ರಿ, 2 ಸ್ಥಾನ ಬಿಟ್ಟಂದ್ರೆ 2 ಸ್ಥಾನ ಬಿಟ್ಟು ಪಾಯಿಂಟ್ನ ಇಡಬೇಕು. ಇಕ್ಕೂಡ್ನ ನಾನು ಚಾಪ್ಟರ್ ಕ್ಲಾಸ್ ಹೇಳಿದ್ದೀನಿ. ಚಾಪ್ಟರ್ ನೋಡಿದ್ರಪ್ಪ ಅಂದ್ರೆ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಇವೆಲ್ಲ ಟ್ರಿಕ್ಸ್ಗಳು ಗೊತ್ತಾಗ್ತಾವೆ. ಒಮ್ಮೆ ಚಾಪ್ಟರ್ ನೋಡ್ಲಾರ್ರೆ ಕ್ವಶನ್ ಪೇಪರ್ನ ಬಿಡಿಸೋದು ನೋಡಿದ್ರಪ್ಪ ಅಂದ್ರೆ ಇವ್ರು ಏನು ಹೇಳತ್ತಾರ ಅನ್ನೋದೇ ಗೊತ್ತಾಗಂಗಿಲ್ಲ. ಯಾಕಪ್ಪ ಅಂದ್ರೆ ನಾವು ಓನ್ಲಿ ಇಲ್ಲಿ ಬರೀ ಆಪ್ಷನ್ಸ್ನ ರಿಮೂವ್ ಮಾಡ್ಕೋತಾ ಡೈರೆಕ್ಟ್ ಆನ್ಸರ್ಸ್ಗಳನ್ನು ಹೇಳ್ತಿರ್ತಿರ್ತೀನಿ. ಯಾವ ಥರ ಸ್ಪೀಡಾಗಿ ಮಾಡ್ಕೋಬೇಕಂತೇಳಿ ನಿಧಾನಾಗಿ ಚಾಪ್ಟರ್ನ ಏನು ಮಾಡಿದ್ದೀನಪ್ಪ ಅಂದ್ರೆ ಕ್ಲೀನಾಗಿ ಹೇಳಿದ್ದೀನಿ. ಆ ಚಾಪ್ಟರ್ ನೋಡ್ಕೊಂಬರ್ರಿ, ಇವೆಲ್ಲ ಕ್ವಶನ್ಸ್ಗಳು ನಿಮ್ಗೆ ನೀಟಾಗಿ ಅರ್ಥ ಆಗ್ತಾವೆ. ಇದು ಭಾಗ 1 ಕ್ವಶನ್ ಪೇಪರ್ ಒಳಗಡೆ ಇನ್ನೂ ಸಾಕಷ್ಟು ಕ್ವಶನ್ಸ್ ಪೇಪರ್ಗಳದಾವು, ಅವಕ್ಕನ್ನೆಲ್ಲ ಬಿಡಿಸ್ತೀನಿ. ಫ್ರಾಕ್ಷನ್ಸ್ನು ಹೇಳಿದ್ದೀನಿ, ಆ ಕ್ವಶನ್ ಪೇಪರ್ಗಳು ಸುಲಭ ಆಗಿದಾವು, ಅವಕ್ಕೂ ಟ್ರಿಕ್ಸ್ ಮೂಲಕ ಏನು ಮಾಡ್ತೀನಪ್ಪ ಅಂದ್ರೆ ಹೇಳಿಕೊಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಂದ್ರೆ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು.